Biggboss ಮನೆಯ ಆಟದಿಂದ ಕಾಕ್ರೋಚ್ ಸುಧಿ ಎಲಿಮಿನೇಟ್. ಒಂದೇ ಒಂದು ಟಾಸ್ಕ್ ಮನೆಯ ಸ್ಪರ್ಧಿಗಳಿಗೆ ರಕ್ಷಿತಾ ಮೇಲಿನ ಒಪಿನಿಯನ್ ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ತಾ. ಕಂಟೆಸ್ಟೆಂಟ್ಸ್ ಕಣ್ಣಲ್ಲಿ ರಕ್ಷಿತಾ ವಿಲನ್ ಆಗೋಕೆ ಗಿಲ್ಲಿ ಕಾರಣನ? ಕ್ಯಾಪ್ಟನ್ ಆಗಿ ಮುಂದುವರಿತಾರೆ ರಘು. ಕಾಕ್ರೋಚ್ ಸುಧಿ ಎಲಿಮಿನೇಷನ್ ಒಪ್ಕೋಬೋದಾ? Biggboss ಮನೆಯ ತಮ್ಮ ಜರ್ನಿ ಕೊನೆಗೊಳಿಸಿದ್ದಾರೆ ಕಾಕ್ರೋಚ್ ಸುಧಿ. ಸುಧಿ ನಿಜಕ್ಕೂ ಆಟ ಆಡದೆ ಔಟ್ ಆದ್ರ ಅಥವಾ ನಾಮಿನೇಷನ್ ನಿಂದ ಆದ ಎಡವಟ್ಟಿನಿಂದ ಎಲಿಮಿನೇಟ್ ಆದ್ರ ಅನ್ನೋ ಚರ್ಚೆ ಶುರುವಾಗಿದೆ. ಮೊದಲ ವಾರದಿಂದ ನೋಡುವುದಾದ್ರೆ ಕಾಕ್ರೋಚ್ ಸುಧಿ ಆಟ, ಎಂಟರ್ಟೈನ್ಮೆಂಟ್ ಎರಡರಲ್ಲೂ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿಲ್ಲ ಅನ್ನಿಸುತ್ತೆ. ಎಲ್ಲದರಲ್ಲೂ ಅರ್ಧಂಬರ್ಧ. ಹೀಗಾಗಿನೇ ಜನರು ಕಾಕ್ರೋಚ್ ಸುಧೀನ Biggboss ಮನೇಲಿ ಉಳಿಸ್ಕೊಳ್ಳಿಲ್ಲ. ಆದ್ರೆ ಸೇಫ್ ಆಗಿರೋ ಜಾಹ್ನವಿ ಮಾತ್ರ ಇದು ಒಬ್ಬರ ಹಠದ ನಾಮಿನೇಷನ್ ಇಂದ ಆಗಿರೋದು ಅನ್ನೋ ಅಪವಾದ ಹೊರಿಸಿದ್ರು. ಏನೇ ಆಗ್ಲಿ, ಇನ್ನು ಮುಂದೆ ಕಾಕ್ರೋಚ್ ಸುಧಿ ಆಟವನ್ನ Biggboss ಮನೆಯಲ್ಲಿ ನೋಡೋಕೆ ಸಿಗೋದಿಲ್ಲ. ಇನ್ನು ನಾಮಿನೇಷನ್ ಸೇಫ್ ಅನ್ನೋ ಟಾಸ್ಕ್ ಅಲ್ಲಿ ಗಿಲ್ಲಿ ರಕ್ಷಿತಾ ತಮಾಷೆಗೆ ಮಾಡಿದ ಎಡವಟ್ಟಿನಿಂದ ಮನೆಯ ಬಹುತೇಕ ಸ್ಪರ್ಧಿಗಳಿಗೆ ರಕ್ಷಿತಾ ಮೇಲಿದ್ದ ಒಪಿನಿಯನ್ ಚೇಂಜ್ ಆಗಿದೆ. ರಕ್ಷಿತಾ ತನ್ನದೇ ಟೀಮನ್ನ ಇರಿಟೇಟ್ ಮಾಡೋಕೆ ಒಂದರ್ಥದಲ್ಲಿ ಗಿಲ್ಲಿ ಕೂಡ ಕಾರಣವಾಗ್ತಾರೆ. ರಕ್ಷಿತಾಗೆ ಕೊಟ್ಟ ಕೆಲವು ಸಜೆಷನ್ಸ್ ರಕ್ಷಿತಾ ಆಟವನ್ನ ಹಾಳು ಮಾಡಿತ್ತು. ಇವರಿಬ್ಬರಿಗೂ ಕಿಚ್ಚನ ವಾರ್ನಿಂಗ್ ಕೂಡ ಸಿಕ್ಕಿದೆ. ಇನ್ನಾದ್ರೂ ರಕ್ಷಿತಾ ಗಿಲ್ಲಿ ಸ್ವಲ್ಪ ಸೀರಿಯಸ್ ಆಗಿ ಆಟ ಆಡ್ತಾರಾ ಕಾದು ನೋಡ್ಬೇಕು. ಎಲಿಮಿನೇಷನ್ ಇಂದ ಸೇಫ್ ಆಗಿರೋ ರಘು ಕ್ಯಾಪ್ಟನ್ ಆಗಿ ತಮ್ಮ ಆಟವನ್ನ ಮುಂದುವರಿಸ್ತಿದ್ದಾರೆ. ಎರಡನೇ ಬಾರಿ ಕ್ಯಾಪ್ಟನ್ ಆಗಿರೋ ರಘು ಕ್ಯಾಪ್ಟನ್ಸಿ ಮೇಲೆ ಜನರಿಗೆ ಸಿಕ್ಕಾಪಟ್ಟೆ ಹೋಪ್ ಇದೆ. ಈ ವಾರ ಹೇಗೆ ನಡೆಯುತ್ತೆ ಕಾದು ನೋಡೋಣ.